Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಲೈಟ್ ವೇಟ್ ಅಲ್ಲಿ ಒಂದು ಲಕ್ಷ್ಮಿ ಡಿಸೈನ್ ಓಲೆ. ಇದರಲ್ಲಿ ಪಿಂಕ್ ರೂಬಿ ಸ್ಟೋನ್ಸ್ ಹಾಗೇನೆ ವೈಟ್ ಸ್ಟೋನ್ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದೆ ಡಿಸೈನು. ಡೈಲಿ ವೇರ್ಗೂ ಕೂಡ ಯೂಸ್ ಮಾಡಬಹುದು. ಇದರ ವೇಟ್ ಬಂದು 3 ಗ್ರಾಮ್ಸ್. ಲೈಟ್ ವೇಟ್ ಅಲ್ಲಿ ಒಂದು ಫ್ಯಾನ್ಸಿ ಡಿಸೈನ್ ಇಯರಿಂಗ್ಸ್. ಇದರಲ್ಲಿ ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಹಾಗೇನೆ pink and green colour bead hangings ನ ನೀವು ನೋಡಬಹುದು. ಇದರ ವೇಟ್ ಬಂದು 4.5 ಗ್ರಾಮ್ಸ್. ಪ್ಲೇನ್ ಗೋಲ್ಡ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಲೀಫ್ ಶೇಪ್ ಡಿಸೈನ್ ಮಾಡಿದ್ರೆ ಹಾಗೇನೆ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಕೂಡ ನೀವು ನೋಡಬಹುದು. ಹ್ಯಾಂಗಿಂಗ್ಸ್ ಇರೋದ್ರಿಂದ ಓಲೆ ಕೂಡ ದೊಡ್ಡದಾಗಿ ಕಾಣುತ್ತೆ. ಹಾಗೇನೆ ನಿಮಗೆ ಹ್ಯಾಂಗಿಂಗ್ಸ್ ಬೇಡ ಅಂದ್ರೆ ಬರೀ ಓಲೆ ಕೂಡ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು 10 ಗ್ರಾಮ್ಸ್. ಲೈಟ್ ವೇಟ್ ಅಲ್ಲಿ ಡೈಲಿ ವೇರ್ ಇಯರಿಂಗ್ಸ್ ಮಾಡಿಸ್ಕೊಬೇಕು, ಹಾಗೇನೆ ದೊಡ್ಡದಾಗಿ ಕಾಣಬೇಕು ಅಂದ್ರೆ ಈ ತರ ಮಾಡಿಸ್ಕೋಬಹುದು. ಓಲೆ ಸುತ್ತ ಪ್ಲೇನ್ ಗೋಲ್ಡ್ ಬಾಲ್ಸ್ ಹಾಗೇನೆ ಮಧ್ಯ ರೂಬಿ ಸ್ಟೋನ್ ನ ಯೂಸ್ ಮಾಡಿದ್ರೆ. ಮತ್ತೊಂದು ಓಲೆ ಡಿಸೈನ್ ಬಂದು ನಿಮಗೆ ಮ್ಯಾಂಗೋ ಶೇಪ್ ಅಲ್ಲಿ ಬರುತ್ತೆ. ಇದರ ವೇಟ್ ಬಂದು 3 ಗ್ರಾಮ್ಸ್. ಇದು ಫ್ಲವರ್ ಎಂಬೋಸ್ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆನಲ್ಲಿ ರೂಬಿ ಸ್ಟೋನ್ ಹಾಗೇನೆ ಬೀಡ್ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು 4.5 ಗ್ರಾಮ್ಸ್. ಈ ತರ ಓಲೆಗಳನ್ನ ನೀವು ನೆಕ್ಲೆಸ್ಗೂ ಕೂಡ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ತುಂಬಾನೇ ಅಟ್ರಾಕ್ಟಿವ್ ಆಗಿದೆ ನೋಡಿ ಓಲೆ ಡಿಸೈನು. ಇದರಲ್ಲಿ ಓಲೆ ಸುತ್ತ ಪರ್ಲ್ಸ್ ಯೂಸ್ ಮಾಡಿದ್ರೆ ಹಾಗೇನೆ ಮಧ್ಯ pink ruby and white stones ಕೂಡ ನೀವು ನೋಡಬಹುದು. ಇದರ ವೇಟ್ ಬಂದು 4 ಗ್ರಾಮ್ಸ್. ಈ ತರ ಓಲೆಗಳು ಫಂಕ್ಷನ್ಸ್ಗೆಲ್ಲ ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ. ಲೈಟ್ ವೇಟ್ ಅಲ್ಲಿ ಒಂದು ಸಿಂಪಲ್ ಡೈಲಿ ವೇರ್ ಇಯರಿಂಗ್ಸ್. ಓಲೆ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಓಲೆ ಬಂದು ಲೀಫ್ ಶೇಪ್ ಅಲ್ಲಿ ಬರುತ್ತೆ ಡಿಸೈನು. ಹಾಗೇನೆ ಸ್ಮಾಲ್ ರೂಬಿ ಸ್ಟೋನ್ಸ್ ಕೂಡ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 4 ಗ್ರಾಮ್ಸ್. ಮತ್ತೊಂದು ಫ್ಯಾನ್ಸಿ ಪಿಕಾಕ್ ಡಿಸೈನ್ ಓಲೆ. ಓಲೆನಲ್ಲಿ ಟೂ ಸೈಡ್ ಪಿಕಾಕ್ ಡಿಸೈನ್ ಮಾಡಿದರೆ ಹಾಗೇನೆ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ಸ್ ಕೂಡ ನೀವು ನೋಡಬಹುದು ವಿತ್ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್. ಇದರ ವೇಟ್ ಬಂದು 4 ಗ್ರಾಮ್ಸ್. ಪರ್ಲಲ್ಲಿ ಮಾಡಿರುವಂತಹ ಒಂದು ಚಾಂದ್ಬಾಲಿ ಇಯರಿಂಗ್ಸ್ ಡಿಸೈನ್. ಓಲೆನಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದರೆ ಹಾಗೇನೆ ಬಾಲಿನಲ್ಲಿ ಪರ್ಲ್ಸ್ ಯೂಸ್ ಮಾಡಿದ್ದಾರೆ. ಓಲೆ ಮಧ್ಯ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು 6 ಗ್ರಾಮ್ಸ್. ಈ ಒಂದು ಓಲೆನಲ್ಲಿ ಗ್ರೀನ್ ಕಲರ್ ಸ್ಟೋನ್ ಹಾಗೇನೆ ಓಲೆ ಮಧ್ಯ ಪರ್ಲ್ಸ್ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 4.8 ಗ್ರಾಮ್ಸ್. ಸ್ಟೋನ್ ಅಲ್ಲಿ ಮಾಡಿರುವಂತಹ ಒಂದು ಇಯರಿಂಗ್ಸ್ ಡಿಸೈನ್ ನೋಡೋಣ. ಇದು ಬ್ಲ್ಯಾಕ್ ಅಂಡ್ ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಹಿಂದೆ ಪ್ಲೇಟ್ ಏನ್ ನೋಡ್ತಾ ಇದ್ದೀರಾ, ಅದು ರಿಮೂವಬಲ್ ಟೈಪ್ ಬರುತ್ತೆ. ಇದರ ಟೋಟಲ್ ವೇಟ್ ಬಂದು ವಿತ್ ಇಯರಿಂಗ್ ಪ್ಲೇಟ್ ನಿಮಗೆ 10 ಗ್ರಾಮ್ಸ್ ಆಗುತ್ತೆ. ಹಾಗೇನೆ ಇದಕ್ಕೆ ಪ್ಲೇಟ್ ಬೇಡ, ಬರೀ ನಿಮಗೆ ಇಯರಿಂಗ್ಸ್ ಮಾತ್ರ ಬೇಕು ಅಂದ್ರೆ 6 ಗ್ರಾಮ್ಸ್ ಆಗುತ್ತೆ. ವಿತೌಟ್ ಪ್ಲೇಟ್ ಇಯರಿಂಗ್ಸ್ ಹೇಗೆ ಕಾಣುತ್ತೆ ಅನ್ನೋದು ಕೂಡ ನೀವು ನೋಡಬಹುದು. ಇದರಲ್ಲಿ ಸ್ಟಡ್ಸ್ ವಿತ್ ಜುಮ್ಕಾ ಬರುತ್ತೆ ನಿಮಗೆ ಡಿಸೈನು. ಓಲೆನಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ಹಾಗೇನೆ ಸುತ್ತ ಪರ್ಲ್ಸ್ ಯೂಸ್ ಮಾಡಿದ್ರೆ ಅಂಡ್ ಪ್ಲೇನ್ ಜುಮ್ಕಾ ಡಿಸೈನ್ ಕೂಡ ನೀವು ನೋಡಬಹುದು ಓಲೆನಲ್ಲಿ. ಇದರ ವೇಟ್ ಬಂದು 8 ಗ್ರಾಮ್ಸ್. ಇನ್ ಕೇಸ್ ನಿಮಗೆ ಜುಮ್ಕಾ ಬೇಡ ಅಂದ್ರೆ ಬರೀ ಓಲೆ ಕೂಡ ಮಾಡಿಸ್ಕೋಬಹುದು. ಇದು ಕೇವಲ 4 ಗ್ರಾಮಲ್ಲಿ ಮಾಡಿರುವಂತಹ ಓಲೆ. ನೋಡೋಕೆ ನಿಮಗೆ 5 ಟು 8 ಗ್ರಾಮ್ಸ್ ತರ ಕಾಣುತ್ತೆ. ಇದರಲ್ಲಿ ಓಲೆ ಹಾಗೆ ಬಾಲಿ ಎರಡರಲ್ಲೂ ಕೂಡ ಲಕ್ಷ್ಮಿ ಕಾಸಲ್ಲಿ ಡಿಸೈನ್ ಮಾಡಿದ್ರೆ ಹಾಗೇನೆ ಓಲೆ ಮಧ್ಯ ಸ್ಮಾಲ್ ಗೋಲ್ಡ್ ಡ್ರಾಪ್ಸ್ ಕೂಡ ನೀವು ನೋಡಬಹುದು.
ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗೆ ತ್ರೀ ಲೇಯರ್ ಅಲ್ಲಿ ಬೀಡ್ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ ಗ್ರೀನ್ ಕಲರ್ ನಲ್ಲಿ. ಇದರ ವೇಟ್ ಬಂದು 5 ಗ್ರಾಮ್ಸ್. ಇದು ಸಿಂಪಲ್ ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಮಧ್ಯ ಜೇಡ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 10 ಗ್ರಾಮ್ಸ್. ಇದು ಬ್ಲ್ಯಾಕ್ ಆಂಟಿಕ್ ಪಾಲಿಶ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗೆ ಪರ್ಲ್ಸ್ ಯೂಸ್ ಮಾಡಿದ್ದಾರೆ. ಹಾಗೇನೆ ಸ್ಮಾಲ್ ವೈಟ್ ಸ್ಟೋನ್ಸ್ ಕೂಡ ನೀವು ನೋಡಬಹುದು ಓಲೆನಲ್ಲಿ. ಇದರ ವೇಟ್ ಬಂದು 4 ಗ್ರಾಮ್ಸ್. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.